ನಮ್ಮಪ್ಪ ಎಂತವಂಗಾರ ಮಾಡಿ ಕೊಟ್ಟ ತಿನ್ ನಾನು. ನನಗ್ ನೋಡಿದ್ರ ಇಷ್ಟೆಲ್ಲ ಚಂದ ಚೈನಿ ಇರಾಕ್ ಬಿಡ್ತಾನ, ಆ ಇಟ್ಟೆಲ್ಲ ಚಲೋ ನೋಡ್ಕೋತಾನ, ಏನಾರ ಅತ್ತಿ ಅನ್ನಕ್ಕೂ ಮೇಳಿಲ್ಲ. ನನ್ಗೆಲ್ಲಾ ತರ ಚಲೋನ ಇಟ್ಟಾನ್ ಬಿಡ, ಅವ್ ಏನು ಅನ್ನಕ್ಕೂ ಆಗಂಗಿಲ್ಲ. ಐತಾರ ಬರಾನ ನಾನ ಎದ್ದಿರಂಗ ಇಲ್ಲ, ಹೋಗೇ ಬಿಡ್ತಾನ. ಐತಾರ ಬರಾನ ಅವಂಗೇನ ಅದು ಐತಾರ ಅಮಾಶೆ ಅತ್ತಾರಲ್ಲ ಹಂಗ ನೆನ್ಪಾಗಿ ಬಿಡ್ತೈತಿ ನನ್ ಯಾರಿಗ್ ಗೊತ್ತಿವಂಗ. ನಾ ಇನ್ನ ಮಕ್ಕೊಂಡಿರ್ತೀನಿ, ಎದ್ದು ಹೋಗೇ ಬಿಡ್ತಾನ. ಅವ ಜಳಕ ಮಾಡಿದ್ದು ಗೊತ್ತಿರಂಗಿಲ್ಲ, ಚಾ ಕುಡಿತಾನೋ ಬಿಡ್ತಾನೋ ಅದನ್ನೂ ಗೊತ್ತಿಲ್ಲ. ಆ ಇವಂಗ ಐತಾರಕ್ ಏನಾರ ಹೇಳ್ಬೇಕು, ಏನಾರ ಮಾಡ್ಬೇಕು ಇವಂಗ. ಐತಾರ ಬಂದೈತ ಅಂದ್ ಬಳಕ ಹೊರಗಿನ ಗಂಡ ಮಕ್ಳು ನೋಡು, ಹೆಂಡ್ತಿನ ಮಕ್ಕಳನ್ನ ಕರ್ಕೊಂಡ್ ಎಂಜಾಯ್ ಆಗಿ ಮಾಡಕ್ ಹೋಕಾರ. ಇವ ಏನ್ರ ಕೇಳಾನ, ಇವತ್ ಐತಾರ ಐತಿ, ನಾಳಿಗ್ ಐತಾರ ಐತಿ, ನಾಡ್ದ ಬತ್ ಐತಾರ ಆತಾನ. ಮತ್ತ ಏನ ದೆವ್ವ ನಿಮ್ ಬಡ್ಕೊಂಡೈತ ಅನ್ಬೇಕು, ಏನ್ ಅನ್ಬೇಕು, ಏನು ತಿಳಿಯವಲ್ಲಾಗೈತಲ್ಲ, ಏನ್ ಅನ್ಬೇಕು ಇವಂಗ? ಏನ್ ಐತಾರ್ಕ ಬರ್ಬೇಡತ್ ಹೇಳು, ಹಿಂಗ ಇವ್ನ ಐತಾರ ಆತ ಅನ ಅನ್ಬೇಡತ್ ಹೇಳು. ಏನಿಲ್ಲ, ಹಿಂಗಾದ್ರೆ ಏನ್ ಬಗೆ ಹರಿಯಂಗಿಲ್ಲ. ನೋಡುದು ವಿಚಾರ ಮಾಡ್ಬೇಕ್ ನಾನು. ಬರ್ಲಿಲ್ಲ ಐತಾರ ಮುಗ್ಸ್ಕೊಂಡ್ ಬರ್ತಾನಲ್ಲ ರಾಜ ರಾಜ ಬಾ, ಐತಾರ ಮುಗ್ಸ್ಕೊಂಡ್ ಬಾ ಹೊರಗ್ ಐತ್ ನೀನ್. ಅಲಲಲಲಲಲ. ಬಂದ್ರ್ಯಾ ರಾಜ್ಕುಮಾರ ರಣಧೀರ? ಏನ್ ಈ ಕಡೆದ ಬತ್ತಲ್ಲ ಸವಾರಿ, ಎಲ್ಲೋಗಿದ್ರಿ? ಬಾಯಿನೂ ಇಲ್ಲ ಈಗ. ಆಯ್ತಾರ ಬಿಟ್ರೆ ಮಾತಾಡಕ್ಕೂ ಬರಂಗಿಲ್ಲ ಅವಂಗ. ಐತಾರ ಅಂದ್ರೆ ದೊಡ್ಡ ಅವನ ಜೀವನದಾಗ ಅದು ಐತಾರ ಅಂದ್ರೆ ದೊಡ್ಡ ವಿಶೇಷವಾದ ದಿನ. ಅಲ್ಲ, ನಮ್ಮಪ್ಪ ನಿನಗ್ ಏನ್ ನೋಡ್ಕೊಟ್ಟಾನ ಹೇಳು? ಹೇಳಂಗೂ ಇಲ್ಲ ಅವ. ಚಂದಾಗ ನೋಡ್ಕೋತಾನ, ಚಂದಾಗ ಇರ್ತಾನ. ಆ ಚ ಅಲ್ಲ, ವಾರ ಪೂರಾ ದುಡಿತೀರಿ, ಆಯ್ತಾರ ಬರೋಣ ಹೊರಗ್ ಹೋಗ್ತೀರಿ. ಹಂಗ ಇಂಥ ಬಂಗಾರ ಅಂತ ಹೆಂಡ್ತಿನ ಇಟ್ಕೊಂಡು ಹೊರಗೆ ಎಲ್ಲಾರು ಹೋಗಿ ಎಂಜಾಯ್ ಮಾಡಿ ಬರ್ಬೇಕು ಅನ್ನೋದು ಏನ್ ತಲೆಯಾಗಿಲ್ಲ ನಿಮ್ಗ? ಹೆಂಗ ರವಿಚಂದ್ರ ಅದಾನಂತೇಳಿ ನಮ್ಮಪ್ಪ ಕೊಟ್ಟಿದ್ದ, ನೀ ನೋಡ್ರಿ ಈ ಕೆಲ್ಸ ಚಿಂದಿ ಚೋರ್ ಕಿತ್ತನು ಕನೆಕ್ಟ್ ಮಾಡಕತ್ತಿ. ಸುಮ್ ನಿಂತ್ ಬಿಡ್ತಾನ ಬೈಕೋರೆ ಅವನ ಮುಂದ್ ನಿಂತ.
ಯಾಕ ಇಟ್ಯಾಕ ಸಿಟ್ಟಿಗೆ ಬಂದಿ? ಹಾ, ಏನ್ ಕಡಿಮೆ ಮಾಡಿ ನಿನಗ? ಬೇಕಂದಾಗ ಸೀರೆ ತಂದು ಕೊಡ್ತೀನಿ, ಅಂತ ಡ್ರೆಸ್ ತಂದು ಕೊಡ್ತೀನಿ, ಎಲ್ಲಾ ತಂದು ಕೊಡ್ತೀನಿ, ರಾಣಿ ಹಂಗ ಇರ್ತೀನಿ. ಆ ದಸರಾಕ ಆ ದಸರಾ ದೇವಿಗೆ ತಂದ್ ಹಾಕ್ತಾರಲ್ಲ ಕೊಳ್ಳಂದು ಆಟ ತಂದ್ ಹಾಕಿ ನಿನಗ.
ಹಾ, ದಸರಾಕ ದೇವಿ ಹಾಕ್ದಂಗ ಹಾಕಿಯ? ಏನ್ ತಂದ ಹಾಕಿ?
ಬಂಗಾರ.
ಆ, ಬಂಗಾರ ಬಂಗಾರ ನೀ ತಂದ್ ಕೊಟ್ಟೆ ಏನಾದ್ರ ಬಂಗಾರ?
ಮತ್ತೆ
ನಮ್ಮ ಅಪ್ಪ ತಂದು ಕೊಟ್ಟಾನ, ನಿನಗೇನ್ ಗೊತ್ತೈತಿ? ಬಂದ ನೀವು ಬಂಗಾರ ಹಾಕಿನ. ಮೊದಲ ನಿನ್ ನೀ ನೋಡ್ಕೋ, ಐತಾರ ಬರೋಣ ಹೊರಗ್ ಹೋಕ್ಕಿ ನೋಡು, ಮೊದಲ ಅದನ್ನ ಚಬ್ ಬಿಡು. ನೋಡ್ದವ್ರು ಏನ್ ಅಂತಾರ? ಹಾ ನೋಡ, ಆಕೆ ನೋಡು, ಕಲ್ಲವ್ ನೋಡು, ಈಚ ಕಡೆ ನೋಡು, ಪಲ್ಲವಿ ನೋಡು, ಅವ್ರೆಲ್ಲ ಹೆಂಗ್ ಹೊಂಟಾರ. ಕಿಶೆದಕ್ಕ ಇಟ್ಕೊಂಡ್ ಕಿಶನ್ ಬಂದ್ರ ಆಯ್ತ ದೊಡ್ಡ ಹೀರೋನ. ಅಲ್ಲ, ಐತಾರ ಬತ್ತಂದ್ರ ಹೆಂಡ್ರನ ಮಕ್ಕಳನ್ನ ಕರ್ಕೊಂಡ್ ಹೋಗಿ ಯಾವ್ದ್ರ ಒಂದ್ ಚಲೋ ಹೋಟೆಲ್ದಾಗ ಉಣಸಿ ತಿನ್ನಿಸಿ ಆ ಹಿಂಗ್ ನೋಡ್ಕೋತಾರಪ್ಪ. ಏನಿಲ್ಲಿವ ಎರಡು ಕಿಶೆದ ಕೈ ಹಾಕೊಂಡ್ ಹಿಂಗ್ ಮಾಡ್ಕೊಂಡ್ ಬರ್ತಾನ ನೋಡ. ನಿನ್ನ ಐತಾರ್ ದಿನಾನ ಒಂದಲ್ಲ ಒಂದಲ್ಲ ಒಂದ್ ದಿನ ನಿನ್ನ ಐತಾರ್ ದಿನ ನಿನ್ನ ಗೋಣನ ಮುರ್ತೀನಿ, ಮತ್ತ ಹುಷಾರಾಗಿರ. ಬಂದಾನಿಲ್.
ನಾ ಅಂಥದ್ದೇನ್ ಮಾಡೀನಿ ಗೋಣ್ ಮುರಿ ಅಂತದ?
ಹಾ, ಗೋಣ ಮುರಿ ಅಂತದ್ ಏನ್ ಮಾಡೀನಿ ಅಂತ ಕೇಳ್ತಿ. ಐತಾರ್ ನಿನಗ್ ಹೆಂಗೈತ್ ನೋಡ. ಐತಾರ ಅಂದ್ರ ನಮ್ಮಂತ ಹೆಣ್ಮಕ್ಳಿಗೆ ಐತಾರ ಅಂದ್ರ ದೊಡ್ಡ ವಿಶೇಷವಾದ ದಿನ. ಗಂಡನ್ ಜೋಡಿ ಹೊರಗ್ ಹೋಗ್ಬೇಕು, ತಿರ್ಗ್ಯಾಡ್ಬೇಕು, ಉಣ್ಬೇಕು, ತಿನ್ಬೇಕು, ನಿನಗ್ ಏನ್ ಇಷ್ಟ ಕಷ್ಟ ಎಲ್ಲಾನು ಕೇಳ್ಕೊಳ್ಳೋ ದಿನ ಐತಿ. ಆ ಗೊತ್ತಾಗಂಗಿಲ್ಲ ಗೋಣ್ ಯಾಕ್ ಮುರ್ತಿ ಅಂತ ಕೇಳ್ತಿ ನೋಡ. ಲಾಸ್ಟ್ ಹೇಳಕತ್ತೀನಿ, ಇನ್ನು ಮುಂದ್ ಐತಾರ್ ದಿನ ನನ್ ಕಂಪಲ್ಸರಿ ಹೊರಗ್ ಹೋಗ್ಬೇಕು ನೋಡ್. ಒಂದು ಅಣ್ಣ ಅಡ್ಗಿ ಮಾಡಲ್ಲಪ್ಪ, ಏನೂ ಮಾಡಂಗಿಲ್ಲ, ಸೀದಾ ಕರ್ಕೊಂಡ್ ಹೋಗುದು, ತಿನ್ಸುದು.
ಆ ರೊಕ್ಕ ಇದ್ದು ಅಂದ್ರ ನಿನ್ನ ಕೈಲಿ ಯಾಕೆ ಅನ್ಸ್ಕೊತಿದ್ದೆ ಮಾರಾಯ್ತಿ?
ಅಲ್ಲ, ನಾ ದಿನ ಮುಂಜಾನೆ ಅದ್ಗಾನ ಶನಿವಾರ ಈ ಶನಿವಾರ ಹಿಡ್ಕೊಂಡ್ ಬರು ಶನಿವಾರ ತನ ನಸಕ್ನ ನಾಲ್ಕ್ ಗಂಟೆಗೆ ಎದ್ದ ನಿನಗ್ ಟಿಫಿನ್ ಮಾಡ್ಕೊಡ್ತೀನಿ. ಮತ್ ಪಗಾರ ಎಲ್ಲಾರ ಇಡ್ತೀಯವು?
ಆಯ್ತಾರ ನಸಿಕ್ನಾಗ ಎದ್ದು ಹೊಕ್ಕಿನ, ಅದಕ್ ನೀ ಮನ್ಸಿಗೆ ಮಾಡ್ಕೋತಿ. ನಾ ಎದಕ್ ಹೊಕ್ಕಿನ ಗೊತ್ತೈತೆ ನಿನಗ?
ನೀವ್ ಹೇಳಿದ್ರ ನನಗ್ ಗೊತ್ತಾಗ್ಬೇಕಲ್ಲ, ನೀವೆಲ್ಲ ಹೇಳಿದ್ರ ನನಗ. ಹ್ಮ್
ನಾ ನಸಿಕ್ನಾಗ ಎದ್ದು ಕಷ್ಟಪಟ್ಟು ಯೂಟ್ಯೂಬ್ ಮಾಡಕ್ ಹೊಕ್ಕಿನಿ.
ಯೂಟ್ಯೂಬ್ ಮಾಡಕ್ ಹೊಂಟಿರಿ?
ಹಾ, ಮುಂದೆ ಏನಾರ ಬೆಳಿಬೇಕಂತ ನನ್ ವಿಚಾರ ಐತಿ.
ಎಷ್ಟ್ ಅಯ್ಯೋ ನನ್ನ ಕರ್ಮ, ಎಷ್ಟೋ ಮಂದಿ ಯೂಟ್ಯೂಬ್ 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 ಅಂತ ಹೇಳಿ ದುಡ್ದ್ ರೊಕ್ಕ ಒಟ್ಟು ಯೂಟ್ಯೂಬ್ ಮಾಡಕ್ಕೆ ಕೊಟ್ಟು ಬರ್ತಾರ. ಅಂತಂದ್ರ ನೀನು ಅದ್ನ ಮಾಡಕತ್ತಿ ಅನ್ನಂಗ ಆಯ್ತು. ಸುದ್ದ ಆಯ್ತ್ ತಗೋ ಬಾಳೆ.
ಹಾ, ನೀನೇ ಹೇಳಿದಿ ನೋಡು, ಅವ್ರ ರೊಕ್ಕೆಲ್ಲ ಅಲ್ಲೇ ಕೊಟ್ಟು ಬರ್ತೀನ, ನಿನಗೆಲ್ಲಿ ಒಯ್ಲೆ?
ಇದನ್ ನಡ್ದೈತ್ರಿ ನಿಮ್ ಯಾವಾರ ಐತಾರ ಸ್ವಾಮಿ ಗಂಡ ಮಾಚಿನ ಹಂಗಾರ. ಅಲ್ಲ, ನಿನಗೆ ಒಂದ್ ಸ್ವಲ್ಪ ಏನ್ರ ಬುದ್ಧಿ ಐತೆ ಏನಿಲ್ಲ? ನೀನ್ ಯೂಟ್ಯೂಬ್ ಬೆನ್ ಹತ್ತಿ, ಏನ್ ಯೂಟ್ಯೂಬ್ ಬೆನ್ ಹತ್ತಿ, ಏನ್ ಯೂಟ್ಯೂಬ್ ಮಾಡಕ್ಕೆ ಬೆನ್ ಹತ್ತಿ ಯಾರಿಗ್ ಗೊತ್ತ? ಅಲ್ಲ, ಒಂದ್ ಸ್ವಲ್ಪ ನಿನ್ಗ್ ಬುದ್ಧಿ ಐತಿ ಇಲ್ಲ? ಮನ್ಯಾಗ ಮಕ್ಳು ಹೆಂಡ್ರು ಆ ಹೆಂಗ್ ಇಡ್ಬೇಕು ಅನ್ನೋದು. ಯೂಟ್ಯೂಬ್ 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 ಅನ್ಕೋತ ನಾನು ಆ ಕಡೆ ಹೋದ್ರ ನಾ ಏನ್ ಮಾಡ್ಲಿ? ಆ ನಿನ್ ಗಾಡಿ ಖರ್ಚ ಮೊದ್ಲು ಮಾಡಿ ಎಣ್ಣಿಗ್ ನಾ ರೊಕ್ಕ ಕೊಡ್ಬೇಕ. ಆ ಏನ ಏನ್ ಯೂಟ್ಯೂಬ್ ಮಾಡೋದು, ಯೂಟ್ಯೂಬ್ ಮಾಡಕ್ಕೆ ನಾ ಕರ್ಕೊಂಡ್ ಸುಮ್ಮ ತಿರ್ಗಾಡುದ? ಸಂಸಾರ ಎದಕ್ ಬರ್ತೈತಿ ಹಿಂಗ ಮಾಡಿದ್ರ? ಬೀದಿಗ್ ಬರ್ತೀವ್ ಬೀದಿಗೆ, ಎತ್ತ ಬೇಡ ಬೇಡ. ಒಂದ್ ಸ್ವಲ್ಪ ಸಂಸಾರ ನಂದು ತಂದು ಅನ್ನೋದು ಒಂದ್ ಸ್ವಲ್ಪ ವಿಚಾರ ಮಾಡ್ಕೋ. ಹಿಂಗ ಮಾಡಕತ್ತಿ ಅಂದ್ರ ನಮ್ಮ ಅಪ್ಪರ್ನ ಎಲ್ಲಾರು ಕರ್ಸಿ ನಾ ಏನ ಕುಡಿಸ್ತೀನಿ ಮತ್ತ.
ಅದಕ್ಕೆ ಯಾಕೆ ಸಿಟ್ಟಿಗೆ ಬರ್ತಿ? ಮುಂಜಾನೆ ಹೋದ್ರ ಮತ್ ಸಂಜೆಕ್ ಇಲ್ಲೇ ಇರ್ತೀನ ನಾ, ನಾ ಎಲ್ಲಿ ಹೋಗಂಗಿಲ್ಲ. ತಲ್ಯಾಗಿನ್ ತೆಗೆದ್ ಬಿಡು ಇದು.
ನನಗೂ ಗೊತ್ತೈತಿ, ಹೆಂಡ್ರು ಮಕ್ಕಳು ಎಲ್ಲಾ ಅದಾವ, ನನಗೂ ಗೊತ್ತೈತಿ. ಅದ್ರ ಸಟಿಗೆ ನಿಮ್ ಸಟಿಗೆ ಮಾಡಾಕತ್ತೀನಿ ನಾ, ನನ್ ಸಟಿಗಲ್ಲ, ನಿಮ್ ಸಟಿಗೆ ಮಾಡಾಕತ್ತೀನಿ.
ಹೌದ್ರ್ಯಾ? ಅಂದ್ರೆ ನಾನು ತಪ್ಪು ತಿಳ್ಕೊಂಡೆ ನಿಮ್ ಬಗ್ಗೆ. ಆದ್ರೂ ಮಾಡುದ್ ತಪ್ಪ ನೀವು.
ನಾ ಏನ್ ತಪ್ಪು ಮಾಡೀನಿ? ಹಾ, ಯೂಟ್ಯೂಬ್ನ್ಯಾಗ ಕಂಡಪಟ್ಟಿ ರೊಕ್ಕ ಬರ್ತಾವ. ಹಾ, ನಿನಗೆ ಎಂತ ಬೇಕು ಅಂತ ಸೀರೆ ತಗೋತೀನಿ ನಾ. ಈ ಸೀರೆ ಎಲ್ಲ ಬಂಗಾರ ಸೆರಗಿನ ಸೀರೆನೇ ತಗೊಂಡ್ ಕೊಡ್ತೀನಿ. ಯೂಟ್ಯೂಬ್ನ್ಯಾಗ ರೊಕ್ಕ ಚಾಲು ಅಲ್ಲಿ ನಾ ಲಕ್ಷ ಲಕ್ಷ ಗಟ್ಲೆ ರೊಕ್ಕ ಬರ್ತಾವ. ಈಗ ಅಷ್ಟು ಖುಷಿ ಆಗಿನಿ ಅವಾಗ. ಎಂತ ಬೇಕು ಅಂತ ಸೀರೆ ಬರ್ತೈತಿ.
ಹಂಗಲ್ಲ, ನೀ ಬಂಗಾರದ ಶರಗಿದ್ದಿ ಸೀರೆ ಉಡ್ಸವ. ಸೀರೆ ತಗೋರ ನಾ ಗೆಳತಾರ ಜೋಡಿ ಹೋಗಿ ನಾನು ಉದ್ರಿ ಸೀರೆ ತಂದೆ. ಆಕಿ ದಿನಕ್ ಹತ್ತು ಸರ ಬಂದ್ ಹೋಕ, ಅಕ್ಕೋರ ಸೀರೆ ರೊಕ್ಕ ಕೊಡ್ರಿ, ಬ್ಲೌಸ್ ಹೊಲ್ಸಿ ಹೊಲ್ಸಿದ ಅದನ್ನು ನಾಲ್ಕನೂರ್ ರೂಪಾಯಿ ಕೊಡ್ರಿ ಅನ್ನಕತ್ತಾರ. ನೀ ಬಂಗಾರ ಸೀರೆ ಶರಗಿಂದ ಯಾವಾಗ ಉಡಿಸ್ತೀಯೋ, ನಾ ಯಾವಾಗ ಉಟ್ಕೋತೀನೋ, ದೇವ್ರೇ ಬಲ್ಲ.
ಆಯ್ತು, ಅದು ಎಲ್ಲ ಬಿಡು, ಅಡಿಗೆ ಅದು ಮಾಡ, ನಾ ಜರ ಹೊರಗೆ ಹೋಗಿ ಬರ್ತೀನಿ.
ರೀ ಇವತ್ ನೋಡ್ರಿ, ನಾನು ಚಪಾತಿ ಅನ್ನ ರೈಸ್ ಅಷ್ಟ ಮಾಡ್ತೀನಿ, ನೀವೇನಿಲ್ಲ. ಇವತ್ತ ಚಿಕನ್ ತಗೊಂಬರ್ರಿ.
ಚಿಕನ ನಿನಗಿ ದೊಡ್ಡದೇನ ತಗೊಂಡ್ಬರ್ತೀನಿ ಹೇಳ. ಮಾಡಾಕತ್ತೈತೆ, ಎಲ್ಲಾರು ಕೂತ್ ಊಟ ಮಾಡೋಣಂತ. ಬರ್ತೀನಿ ನಾ ಹೋಗ ಹತ್ತು ನಿಮಿಷನ್ಯಾಗ.
ಹೌ ಬಾ, ಚಿಕನ್ ತರಕ್ ಹೋಗ್ಯಾನ ಇವ? ಚಿಕನ್ ತರಕ್ ಹೋಗ್ಯಾನ ಏನು ಮತ್ ಯಾರು ಯೂಟ್ಯೂಬ್ ಚಲೋ ಮಾಡ್ತಾರತ್ತ ಹುಡ್ಕ್ಯಾಡಕ್ ಹೋಗ್ಯಾನ?
ಏನು ಮಾರಾಯ, ಇಡ್ ದೊಡ್ಡ ಮ ಇಡ್ ದೊಡ್ಡ ಮನಿ ಕಟ್ಯಾನ. ಯೂಟ್ಯೂಬ್ ಮಾಡಿ ಮಾಡಿ ಮನಿ ಕಟ್ಟಿರ್ಬೇಕು. ಬಾ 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 ಬಾ, ಏನ್ ಬಾಕ್ಲಾ, ಏನ್ ಟೈಲ್ಸ್, ಬಾ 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 ಬಾ, ಭಾರಿ ಕಟ್ಯಾನ ಬಿಡಪ್ಪ ಮನಿ. ಅದಕ್ಕೆ ಯೂಟ್ಯೂಬ್ ಮಾಡೋಕ್ ನಂದೊಂದ್ ಚಾನಲ್ ತಕೋತೀನಿ. ನಾನು ಯೂಟ್ಯೂಬ್ ಚಾನಲ್ ತಕೋತೀನಿ. ಇವೇನ್ ಕಟ್ಸ್ಯಾನ, ಇದಕ್ಕೆ ದೊಡ್ಡದ ಮನಿ ಕಟ್ಟಿಸ್ತೀನ. ಹಾ, ಯೂಟ್ಯೂಬ್ ಒಳಗೆ ಇಟ್ಟು ಗಾಸ್ಯಾನ ಅಂದ್ಮ್ಯಾಗ ನಾನು ಒಂದ್ ತಕೋತೀನಿ. ಯೂಟ್ಯೂಬ್ ಹೋತೀನಿ, ತೆಗೆದು ಕೊಡ್ತೀನಿ ಅಂದಾನ, ನೋಡು. ವೈನ್ಯವರ, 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 ಅನ್ನಾರಿಲ್ರಿ?
ಇಲ್ರಿ, ನಿಮ್ಮ ಅಣ್ಣಾರ ಇನ್ನ ಈಗ ಹೊರಗ್ ಹೋಗ್ಯಾರ.
ಇಲ್ರಿ, ಅದೇ ಯೂಟ್ಯೂಬ್ ಮಾಡ್ಕೊಡ್ತೀನಿ ಬಾ ಅಂದಿದ್ರಿ, ಅದಕ್ ಬಂದಿದೆ ರೀ. ವೈನ್ಯವರ, ಅನ್ನಾರ ಮನಿ ಕಡೆ ಬಂದಿರ, ಅನ್ನಾರ ಅಲ್ಲೇ ಅದಾರ್ರಿ?
ಓ, ನಿಮ್ಮ ಅಣ್ಣಾರ್ಯಾ? ಅವ್ರು ಇಟ್ಟೋತನ ಇಲ್ಲೇ ಇದ್ರಿ, ಇನ್ನ ಈಗ ಬಜಾರ್ ತಗೊಂಬರ್ತನಂತ ಹೋಗ್ಯಾರಿ.
ಅಂದಂಗ ಇದು ಮನಿ ನೀವೇ ಕಟ್ಸಿರೇನ್ರಿ? ನಾ ಹೊರಗೂ ನಿಂತ್ ನೋಡೀನ್ರಿ, ಒಳಗೂ ಬಂದ್ ನೋಡೀನಿ. ಎಷ್ಟು ದೊಡ್ಡ ಮನಿ ಐತ್ರಿ. ಏನ್ ಯೂಟ್ಯೂಬ್ ದಿಂತ್ರ ಕಟ್ಟಿರ್ಬೇಕಲ್ಲ, ಭಾರಿ ಕಟ್ಸಿರ್ ಬಿಡ್ರಿ ಮನಿ.
ಎಲ್ಲೆಲ್ಲಿ ಯೂಟ್ಯೂಬ್ ಮರಾಯ, ನಮ್ಮ ಅಪ್ಪ ಇವ ಏನು ಇಲ್ಲಾರ್ದ ಕೂತಿದ್ದ. ನನ್ನ ಹೆಸರ್ಲಿ ಒಂದ್ ಸ್ವಲ್ಪ ಹೊಲ ಬಂದಿತ್ತ, ನಾವೆಲ್ ಹೋಗಿ ಮಾಡೋನು ಅಂದಾಗ ನಿಮ್ಮ ಮನೆಗೇನ್ ಹೊಲ್ದಾಗಿನ್ ಕೆಲ್ಸ ನಿಂತೈತೆ, ನೀಗಂಗಿಲ್ಲ.
ಹ್ಮ್.
ಅದನ್ನ ಆಸ್ತಿ ನಾವ್ ಮತ್ತೊಬ್ರಿಗೆ ಕೊಟ್ಟ ನೋಡಿ ದೊಡ್ಡ ಮನಿ ಕಟ್ಟಿವ್. ಯೂಟ್ಯೂಬ ಅಲ್ಲೆಲ್ಲಿ ಯೂಟ್ಯೂಬ ಯೂಟ್ಯೂಬ್ ಬೆನ್ ಹತ್ ಹೋದ್ರ ಇಟ್ಟೊತ್ತಿ ನಾವ್ ಪತ್ರ ಶೆಡ್ನ್ಯಾಗ ಇರ್ತಿದ್ವಿ, ನಾ ಎಲ್ಲಿಂತ ದೊಡ್ಡ ಮನ್ಯಾಗ ಇರ್ತಿದ್ದೆ. ಎಲ್ಲ ನಮ್ಮ ಒಂದು ನಮ್ಮ ಅಪ್ಪಂದು ನಮ್ಮ ಅಣ್ಣ ಪುಣ್ಯ ನನಗ.
ನಾ ಅದೇ ತಿಳ್ಕೊಂಡ್ಯಾರಿ, ಯೂಟ್ಯೂಬ್ ದಿಂತ್ರ ಇಷ್ಟ್ ದೊಡ್ಡ ಮನಿ ಕಟ್ರಿ, ಅದಕ್ಕೆ ಅನ್ನ ಯೂಟ್ಯೂಬ್ ಯೂಟ್ಯೂಬ್ ಮಾಡು ಯೂಟ್ಯೂಬ್ ಮಾಡು ದುನಿಯಾದ ಬರ್ತಿದೆ ಅಂತ ಹೇಳ್ತಾನ ನನಗ.
ನೀನು ಅವ್ರ ಬೆನ್ನ ಹತ್ತಿದ್ದ ಆಯ್ತಪ್ಪ. ಅಂದಂಗ ನಿಮ್ದಿನ್ ಮನಿ ಐತಿ ಪತ್ರ ಶೆಡ್ ಐತಿ?
ಒಂದೊಂದ್ ಎಕರೆ ಹೊಲ ಐತ್ರಿ, ನಾ ಅದೇ ಮಾರ್ಬೇಕಂತ ವಿಚಾರ ಮಾಡೀನ್ರಿ. ಅದು ಮಾರಿ ಯಾರ್ಯಾರ ಹುಡುಗ್ಯಾರ ಕರೆಸ್ತೀನಿ, ಹುಡುಗ್ಯಾರ ಕರ್ಸಿ ದೊಡ್ಡದೊಂದ್ ಶಾರ್ಟ್ ಫಿಲ್ಮ್ ಮಾಡ್ತೀನಿ. ಶಾರ್ಟ್ ಫಿಲ್ಮ್ ಮಾಡಿ ಯೂಟ್ಯೂಬ್ ಒಳಗ್ ಹಾಕಿ ನಾನು ಕೋಟಿ ಕೋಟಿ ಗಟ್ಟೆ ಗಳಿಸ್ತೀನಿ.
ಅಯ್ಯ ನಿನಗ ಹೋದ್ ಬಂದ್ ಹುಗ್ಗಿ ಉಣ್ಲಿ ನಿನಗೇನ್ ಬಂದೈತೆ ಯಪ್ಪ ಅಂತ ದಾಡಿ. ಇದೊಂದ್ ಎಕರೆ ಹೊಲ ಮಾರ್ಕೇಸಿಂದ ಯೂಟ್ಯೂಬ್ ಮಾಡ್ತೀನಿ ಅನ್ನಕತ್ತಿ. ಯೂಟ್ಯೂಬ್ ಮಾಡ್ಬೇಕಾದ್ರ ಹೊಲ ಮನಿ ಮಾರ್ಕೊಂಡು ಹೆಂಡನ ಮಕ್ಕಳ ಎಲ್ಲಾನು ಬಿಟ್ಟು ಮಾಡ್ಬೇಡ್ರಿ. ಇದ್ ನೌಕರಿ ಬಿಟ್ಟು ಮಾಡಕ್ ಹೋಗ್ಬೇಡ್ರಿ. ಮಾಡುವಂತದ್ ನಿನ್ಗ ಅದ್ರೊಳಗ್ ಛಲ ಇತ್ತಂದ್ರ ಸ್ವತಃ ದುಡೀರಿ. ಅದ್ರ ಮ್ಯಾಗ ಒಂದ್ ಸ್ವಲ್ಪ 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 ಏನೈತ್ಲಾ ವಿಚಾರ ಮಾಡ್ಕೋತ್ ಮಾಡ್ಕೋತ್ ಮೊದಲ್ ಮಾಡ್ರಿ. ಯೂಟ್ಯೂಬ್ ಮಾಡ್ಕೋರಿ ಮೊದಲ. ಇಂದಾಗ ನೋಡಕತ್ರ ಹೊಲ ಮಾರುದು ಮನಿ ಮಾರುದು. ನನ್ನ ಗಂಡ ಒಬ್ನ ಹುಚ್ಚಾಗ್ಯಾನ ಅಂದ್ರ ನಿನ್ನೂ ಹುಚ್ಚ ಮಾಡ್ಯಾನ.
ಇಲ್ರಿ ವೈನಿಯವ್ರ, ನಾ ಹಂಗ ಹೇಳಾಕತ್ತಿಲ್ರಿ. ಹೊಲದ ಎಕರೆ ಎಲ್ಲಾ ಒಂದ್ ಎಕರೆ ಹೊಲಕ್ ಬರೇ ಏಳ್ ಎಂಟ್ ಲಕ್ಷ ರೂಪಾಯಿ. ಯೂಟ್ಯೂಬ್ ಮಾಡಿರ ಅನ್ನಾರ್ ಹೇಳ್ಯಾರ ಹತ್ತ್ ಲಕ್ಷ ಹದಿನೈದ್ ಲಕ್ಷ ಬರ್ತಾವು ಒಂದ್ ತಿಂಗಳಿಗೆ ಅಂತ. ಹತ್ತ್ ಎಕರೆ ಹೊಲ ತಗೋಬೋದಲ್ರಿ ನಾವ್ ತಿಂಗಳ ತಿಂಗಳ.
ನಿಮ್ ಅಣ್ಣ ಮಾಡಾಕತ್ತ ನಾಕ್ ವರ್ಷ ಆತ್ರಿ. ನಾಕ್ ವರ್ಷನ್ಯಾಗ ನಲ್ವತ್ ಸಾವಿರ ಹುಡುಗಿಯರ್ ಕೊಟ್ಟ ಹಾಳಾಗ್ಯಾನ. ಯಾವಾಗ ಗಳಿಸ್ತಾನ ಯಪ್ಪ?
ಮತ್ ನಮ್ ಮುಂದ್ ಹೇಳ್ತಾನ ಅಂತ ಮನಿ ಕಟ್ಟಿನಿ ಇಂತ ಮನಿ ಕಟ್ಟಿನಿ, ನಾ ಯೂಟ್ಯೂಬ್ ಒಳಗ್ ಬಾಳ ಐತಿ, ನೀ ಐತಾರ್ಕೊಂಡ್ ಬಾ ಅಂತ ಹೇಳಿ ದೊಡ್ಡ ದೊಡ್ಡ ಮಾತ್ ಹೇಳ್ಯಾನ್ರಿ.
ಆ ಹಂಗ್ಯಾಂಗ ಹೇಳ್ತಾನ್ರಿ ಅವ? ನಮ್ಮ ಮಾವ ಕಟ್ಟಿಸ್ಕೊಟ್ಟಾನಂತೇಳಿ ಅವ ಹೆಂಗ್ ಹೇಳ್ತಾನ? ನಿಮ್ಗೆ ಯಾಕ್ ಕರಿತಾನ ಗೊತ್ತೈತೇನ?
ಹ್ಮ್
ಹಂಗಲ್ಲ, ನೀವು ಈ ಪುಕ್ಷಟನ ಮಾಡಿ ಹೋಗ್ತೀರಿ ವಿಡಿಯೋಗಳು, ಅದಕ್ಕಂತೇಳಿ ನಿಮ್ಮನ್ನ ಕರ್ದು ಯೂಟ್ಯೂಬ್ ಮಾಡ್ಕೋತಾನವ. ಒಡಗಿನ ನಿನಗೆ ಏನು ಗೊತ್ತೈತೆಪ್ಪ? ಹಂಗಲ್ಲ, ಬ- ರಾತ್ರಿ ಮಕ್ಕೊಂಡಾಗ ಅದ ಬಡಬಡ್ಸಿರ್ತಾನವ. ಆ ಕಡೆ ಬಾ ಸಚಿನ, ಈ ಕಡೆ ಬಾ ಸಚಿನ, ಅಲ್ಲಿ ಹೋಗ್ ಸಚಿನ, ಇಲ್ಲಿ ಹೋಗ್ ಸಚಿನ, ಬರೀ ಇದ ಹೇಳ್ತಿರ್ತಾನ. ಏನ್ ಕೇಳುವ ಮರ, ಎಂತ ಮಾತು ಕೇಳಿ ಬಂದಿ? ಬರೋದ್ ಬಂದಿದಿ, ಚಿಕನ್ ತರಕ್ ಹೋಗ್ಯ ನಿಮ್ಮ ಅಣ್ಣ.
ಹ್ಮ್
ಶಿಸ್ತವ ಅಡ್ಗಿ ಮಾಡ್ತೀನಿ, ಊಟ ಮಾಡ್ಕೊಂಡ್ ಹೋಗ್. ಇವ ನೆನಪ ಹರಿ ನೀನ್ ಹೋದ್ರನೆ ಮಾಡಿದ್ರೆ ಯಾರಿಗ್ ಗೊತ್ತ. ಅದ್ರಿ ನೋಡ್ರಿ, ನಿಮ್ಮ ಅಣ್ಣಾರ ಚಿಕನ್ ತೊಗೊಂಡ್ ತೊಗೊಂಬರಾಕ ಹೋಗ್ಯಾರ.
ಹ್ಮ್
ಅದು ವಿಡಿಯೋದವ್ರ ಇವತ್ ಯಾರ್ಯಾರು ಬರ್ತೀನಿ ಅಂದಾರ ಯೂಟ್ಯೂಬ್ದವ್ರ, ಅವ್ರೆಲ್ಲರಿಗೂ ಸೇರಿ ಪಾರ್ಟಿ ಕೊಡ್ತೀನಿ ಅಂದಾರ ನಿಮ್ಮ ಅಣ್ಣಾರ. ಅದಕ್ಕಾಗಿ ಏನೈತ್ಲಾ, ನೀವು ಅನ್ಕತ ನಿಮ್ಮ ಅಣ್ಣನ ಹೋಗಿ ಕರ್ಕೊಂಬರ್ರಿ ಜಲ್ದಿ. ನಾ ಸ್ವಲ್ಪ ಚಪಾತಿ ರೈಸ್ ಮಾಡ್ಕೋತೀನಿ, ಒಟ್ರಿಗೆ ಊಟ ಮಾಡಿಸ್ತೀನಿ ಯೂಟ್ಯೂಬ್ದವ್ರಿಗ್ರ.
ಆಯ್ತು. ಅದಕ್ಕೆ ನನಗ್ ಬಾ, ನಾನು ಚಿಕನ್ ತೊಗೊಂಬರಕ್ ಹೋಗ್ಯಾನ, ಚಿಕನ್ ತಿಂದು ಹೋಗಿ ಮತ್ತೆ ತಿಂತೀನಿ ಚಿಕನ್, ಭಾಳ ದಿವಸ ಚಿಕನ್ ತಿಂದಿಲ್ಲ.
ಚಿಕನ್ ಹಾ ಹಾ ಹೋಯ್ ಬರ್ರಿ.
ವೈನ್ಯರ ಅನ್ನ. ಹಾ.
ವೈನಿ ವೈನಿ ಇಲ್ಲ ರೂಪಾಯಿ ಅವರೆಲ್ಲ ಭಾರಿ ಮರ ಇಲ್ಲಾರ ವೈನಿ ರೇ.
ಯಾರ್ ಬೇಕಾಗಿತ್ರಿ?
ಏನು ಕೆಟ್ಟ ಮರ ಕೊಳ್ಳ ಅನ್ನೋದು ಎಲ್ಲ ನೋಡು, ಯೂಟ್ಯೂಬ್ ಮಾಡೇ ಬಂದಂಗೆ ಕಾಣ್ತಾವ ಎಲ್ಲ ರೊಕ್ಕದು.
ಅಣ್ಣಾರ ಯಾರಿ?
ಅಣ್ಣಾರ ಇಲ್ಲನ್ರಿ?
ಅಣ್ಣಾರ ಹೋಗ್ಲಿ ಬಿಡಕ, ನೀವ್ ಯಾರಿ?
ಇಲ್ರಿ, ಅಣ್ಣ ಅವ್ರು ವಿಡಿಯೋ ಮಾಡೋದೈತಿ ಬಾ ಅಂದಿದ್ರಿ, ಅದಕ್ಕೆ ಬಂದೇವ್ರಿ.
ವಿಡಿಯೋ ಮಾಡೋರ ನೀವು?
ಹ್ಞೂ ರೀ.
ಯಾವಾಗ ಬಾ ಅಂತ ಹೇಳಿದ್ರಿ?
ಈಗ ಬಾ ಅಂತ ಹೇಳಿದ್ರಿ, ಅದಕ್ಕೆ ಬಂದೇವ್ರಿ. ಇಲ್ರಿ ಅಣ್ಣ?
ಏ ಅದಾರಿ, ಎಲ್ಲಾರ್ಗಿ ಚಿಕನ್ ತಗೊಂಬಂದ ಇವತ್ತ ಊಟಕ್ ಹಾಕ್ನಂದಾರಿ, ಪಾರ್ಟಿ ಕೊಟ್ನಂದಾರಿ.
ಹಾಂ, ಅದ ಪಾರ್ಟಿನೂ ಹೇಳಿದ್ರಿ, ವಿಡಿಯೋ ಮಾಡಿದಾಗನ ಪಾರ್ಟಿ ಅಂತ ಹೇಳಿದ್ರಿ, ಅದಕ್ಕೆ ಬಂದೇವ್ರಿ ನಾವು.
ಹೌದ್ರಿ, ಆಯ್ತ್ ತಡ್ರಿ, ಬರ್ತಾರಿ, ನಾವ್ ಸ್ವಲ್ಪ ಅಡಿಗೆ ಮಾಡ್ತಿರ್ತೀನಿ.
ಹಾಂ ಹಾಂ ಹ್ಞೂ
ಮತ್ತ ಆಗಲೇ ಸಚಿನ್ ಅವರು ಬಂದಿದ್ರಿ, ಅವ್ರ ಹೆಸರು ಸಚಿನ್ ಅಂತ ಹೇಳಿದ್ರು.
ಹಾಂ, ಸಚಿನ್ ಬಂದ.
ಅದಕ್ಕ ನೀವು ಸ್ವಲ್ಪ ಹೊರಗ್ ಹೋಗ್ರಿ, ಅವ್ರ ಬಂದ್ ಕೂಡ್ಲೆ ಬರ್ರಿ.
ಹಾಂ, ಸಚಿನ್ ಬಂದಾನನ್ರಿ?
ಹಾ ಬಂದಾರಿ, ಅವನು ನಿಮ್ಮ ಮನ್ಯಾಗ ಕರೆಯಕ್ ಹೋಗ್ಯಾರಿ ಹೊರಗ್.
ಹೊರಗೆ ಕರ್ಕೊಂಬರ್ಲಕ್ ಹೋಗ್ಯಾರ, ನೋಡ್ತಾನಲ್ರಿ, ನಾ ಹೊರಗೆ ಹೋಗಿ ನೋಡ್ರಿ.
ಆಯ್ತು ನೋಡ್ ಬರ್ರಿ.
ಯಾವ ಬಾಳೆ ಹಾಕ್ಯಾರಪ್ಪ ಕೊಳ್ಳಾಗ. ಈ ಮನೆ ಇಟ್ಟಾಗ ಯೂಟ್ಯೂಬ್ ರೊಕ್ಕ ಬಾಳೆ ಬಂದಂಗೆ ಕಾಣ್ತಾವ. ನಾನು ಇಂದು ಯೂಟ್ಯೂಬ್ ಚಾಲೂ ಮಾಡಿ ಬಿಡ್ತೇನೆ ಹುಡುಗರು ಅಂದ್ರೆ ನನಗೂ ರೊಕ್ಕ ಬರ್ತಾವ.
ಮೇಡಮರ ಮೇಡಮರ ಮೇಡಮರ, ಮನೇಲಿ ಹೆಂಗೆ ಕಟ್ಟ್ಯಾನ, ಹೆಂಡತಿ ಹೆಂಗೆ ಇಟ್ಟಿರ್ಬೇಕು ಮಗ ಇವ. ಏ ಮನೆ ಮಾಡಿ ಜಬರ್ ಕಟ್ಟ್ಯಾನಪ್ಪ. ಮೇಡಮರ ಮನ್ಯಾಗ ಅದಿರಿಲ್ರಿ? ಎಷ್ಟೊತ್ತು ಹೋದಿರ್ಬೇಕ್ರಿ?
ಯಾರಿ?
ನಾವೇ ನಿಮ್ಮ ಮನೆಯವ್ರ ಫ್ರೆಂಡ್ ಹೇಳ್ರಿ.
ಹೌದ್ರಾ? ಹ್ಮ್ ಹಿಂಗ್ ಬಂದ್ರಿ, ಏನ್ ಕೆಲ್ಸ ಇತ್ತೇನ್ರಿ?
ಏನು ಅವ್ರ ಕಡೆ ಕೆಲಸ ಇತ್ತು ಜರ, ಬಂದಿದ್ದೇವ್ರಿ.
ಹೌದ್ರಾ? ಹ್ಮ್ ಹ್ಮ್ ನೋಡು, ಒಂದ್ಸತಿ ಕಾಲ್ ಮಾಡ್ರಿ, ಎಲ್ಲದ ಹೊರಗ್ ಹೋಗ್ಯಾರಿ ಬಜಾರ್ ತರಾಕ, ಒಂದ್ಸಲ ಫೋನ್ ಮಾಡ್ರಿ.
ಹಾಂ, ಮಾಡ್ತೇನೆ.
ಕುಂದ್ರಿ, ನಾ ಬರ್ತೇನ್ರಿ.
ಎಟ್ರು ಬಂಗಾರ ಹಾಕ್ಯಾನ ಮಾರಾಯ ಕೊಳ್ಳಾಗ. ಈಕಿ ಏನ್ರಿ ಬುಟ್ಟೆ ಹಾಕೊಂಡೆ ಅಂದ್ರೆ ಎಲ್ಲ ಒಳಗೆ ಹಾಕೈತೆ ನೋಡ್. ನಾನು ಹ್ಞೂ ರೈಸ್ ಜಬ್ರಮ್ಮ ಇಟ್ಟ ಬಿಡು ಹೆಂಡತಿಗೆ ಮಗ. ಮುತ್ಯಾನ ಬಲ್ಲಿ ಹೋಗಿ ಬಂದೆ ಅಂದ್ರೆ ಒಂದು ಲಿಂಬಿಕಾಯಿ ಮಂತ್ರಿಸ್ಕೊಟ್ಟೆ ಅಂದ್ರೆ ಒಟ್ಟು ಬಂಗಾರ ನಂದೇ. ಯೂಟ್ಯೂಬ್ ಮಾಡ್ಕೋತ ಹೋಗ್ಬಿಡ್ಲಿ ಮಗ. ಒಟ್ಟು ಬಂಗಾರ ಸಿಕ್ತಂದ್ರೆ ಮಾರ ಏನು ಕೇಳಿ, ಹೇ ಲೈಫೇ ಸ್ಟಾರ್ ಆಗ್ಬಿಡ್ತೈತೆ ನೋಡು ಐತಿ.
ಅಲ್ಲ, ಇವಾರ ನನ್ನ ಗಂಡನ್ ಕೇಳಕ್ ಬಂದಾನ, ಇವಾರ ವಟ ವಟ ಹಚ್ಚಾನ. ನನ್ ಮಗ ಏನ್ ಮಾತಾಡಿರ್ಬೇಕು? ಆಗಳ ಏನ ಅನ್ನಕತ್ತಿದ್ರಲ್ರಿ, ಏನ್ರಿ ಇವ್ರ ಹೆಂಗ?
ನಾ ಏನಲ್ಲಿ ರೀ ಮೇಡಮ್ ಅವ್ರ, ನಿಮಗ ನಿಮ್ಮನ್ನ ನೋಡಿದ್ರೆ ನೋಡ್ತಾನೆ ಇರ್ಬೇಕು ಅನಸ್ತೈತ್ರಿ ಹಂಗೆ. ನೀವು ಒಂದ್ ಕರ್ಪೂರ ಗೊಂಬೆ ಹಂಗ್ ಕಾಣಿಸ್ತೀರಿ ಮೇಡಮ್ ಅವರ.
ಏನ್ ಮಾತಾಡಕತ್ತೀವೋ ಇಲ್ಲಿ ಕೂತ? ಇರ್ಲಿ, ನನ್ ಗಂಡನ್ ಕೇಳ್ಕೊತ ಬಂದನತ್ತಂದ್ರ ಮರ್ಯಾದಿಂದ ನಿನಗೆ ಇಲ್ಲಿ ಕುಂದ್ರ ಅಂದಿದ್ ನನ್ ತಪ್ಪಾಗ್ಯದ ನಿನಗ? ಮಗಳ ತಲೆಯಾಗ ಹೋಗದಲ್ಲ, ಮಾರಿ ಮ್ಯಾಗ ಇರುಡು ಎರಡ್ ಕಣ್ಣು ಕಿತ್ತು ಹಾಕ್ತೀನಿ. ಏನ್ ತಿಳಿದು ಮಾತಾಡಕತ್ತೀವೋ? ಇದ್ದ ನಮ್ಮ ಮನಿಗ್ ಬಂದಿ, ಇನ್ನೇನ್ ಸರ ನಮ್ಮ ಮನಿ ಕಡೆ ಬಂದಿ ಮತ್ ನನ್ನ ಗಂಡಗ್ ಹೇಳಿ ಮತ್ತ ನಿನ್ ಏನ್ ಆಕತ್ ನೋಡ್ ಬಸ್ತಾನ ಹೇಳಕ್ ಆಗಂಗಿಲ್ಲ. ಹೆಂಗ್ ನಡ್ಸ್ಯಾನ ನೋಡು. ನಾ ಕರ್ಪೂರ್ ಗೊಂಬಿದ್ದಿದ್ ನಿನಗೇನ್ ಗೊತ್ತಾಗ್ಬೇಕು ಮುದಡ? ನನಗ್ ಗೊತ್ತೈತಿ ನಾ ಹೆಂಗದೀನಿ ಅನ್ನೋದು, ನನ್ನ ಗಂಡಗೂ ಗೊತ್ತೈತಿ. ಬಂದಾನ ಇಲ್ಲಿ ಮಾತಾಡಕ್, ನನ್ ಗಂಡಗ್ ಫೋನ್ ಹಚ್ತೀನಿ ನಿಂದ್ರ. ಎಂತಿಂತ ಬರ್ತಾರ ನೋಡು.
ಲಿಂಬಿಕಾಯಿ ತರ ಮಾತಾಡ್ತೀನಿ ನಿನಗೆ. ಮಧ್ಯಾಹ್ನ ಬಲ್ಲಿ ಹೋಗಿ ಲಿಂಬಿಕಾಯಿ ತಂದ್ಮ್ಯಾಗ ಅವಾಗ ಮಾತಾಡ್ತೀನಿ. ನಿನ್ನ ಗಂಡಗೆ ಹೇಳ್ತೀನಿ ಅಂದೆಲ್ಲ ನೀ, ಲಿಂಬಿಕಾಯಿ ತರ ನೀನಾಗ್ಲೇ ನಿನ್ನ ಗಂಡಗೆ ಹೇಳ್ಬೇಕು ಅವನಿಗೆ ಕರ್ಕೊಂಬಾ ಅಂತೇಳಿ. ನಿನ್ನ ಗಂಡಗೆ ಹೇಳ್ತೀನಿ ಅಂದೆಲ್ಲ ನೀ, ಹೇಳಿ ಮೊದಲು ಲಿಂಬಿಕಾಯಿ ತರ್ತೀನಿ ಮೊದಲು, ಆಮೇಲೆ ನಿನಗೆ ಇನ್ನೂ ವಿಚಾರ ಮಾಡ್ತೀನಿ. ಆಮೇಲೆ ನಿನ್ನ ಕೊಳ್ಳಾಗಿನ ಬಂಗಾರು ನಂದೇ, ನೀನು ನನ್ನಕ್ಕಿನೇ. ಇಷ್ಟು ಮಾಡ್ಲಾರೆ ಬಿಡ್ಲಿಲ್ಲ ನಮ್ಮ ಅಪ್ಪನ ಮಗನೇ ಅಲ್ಲನ. ನೀನು ಸೊಕ್ಕು ಮುರಿದ ಐದು ನಿಮಿಷದ ಕೆಲಸ, ಬರೀ ನೀರು ಕುಡ್ದಂಗೆ ನನಗಿದು. ನಿನ್ನ ಗಂಡನೇ ಅವನಿಗೆ ಕರ್ಕೊಂಬಾ ಅನ್ಬೇಕು, ಆ ಥರ ತಂದು ನಿನ್ನ ಮ್ಯಾಲೆ ಲಿಂಬಿಕಾಯಿ ಇಳಿಸ್ತೀನಿ. ಮೇಡಮರ ಹೋಗಿ ಬರ್ತೀನಿ ರೀ.
ವಾ, ಅಡಿಗೆ ಅಂತೂ ಮಾಡ್ದೆ. ಇನ್ನು ಇವ್ರು ಯಾವಾಗ ಬರ್ತಾರೋ ಯಾವಾಗಿಲ್ಲೋ. ಕುದ್ದೈತೆ ಇಲ್ಲ ಚಿಕನ್ ಇನ್ನ ಕುದ್ದಿರ್ಬೋದು. ಎಲ್ಲದಾರೋ ಏನ, ಒಂದು ಫೋನಾರ ಮಾಡೋಣ.
ರುದ್ರಣ್ಣ, ಅದು ಇವತ್ತು ಪಾರ್ಟಿ ಕೊಟ್ಟು ನಂದಿವಲ್ಪ ನೀವು ಎಲ್ಲ ಹೇಳ್ರಿ.
ಹಾ ಏ ಎಲ್ಲ ಹೇಳಿಟ್ನಪ್ಪ ಮನ್ಯಾಗ. ಆಯ್ತು ನೋಡಿ, ಫೋನ್ ಬತ್ ನೋಡು ಅದೇ.
ಹಾಂ, ಮಾತಾಡ್ರಿ ಏನಂಬ
ಹಲೋ.
ಹಲೋ ರೀ, ಅದು ಯೂಟ್ಯೂಬ್ದವ್ರು ಎಲ್ಲಾರು ಬರ್ತಾರ ಅಂದಿದ್ರಲ್ಲ, ಅದಕ್ಕ ಎಲ್ಲಾ ಅಡಿಗೆ ಮಾಡಿಟ್ಟನ್ರಿ, ಜಲ್ದಿ ಬರ್ರಿ.
ಹಾ ಎಲ್ಲಾರು ಕರ್ಕೊಂಡ್ ಬರಾಕತ್ತೀನಿ, ಇಲ್ಲಿ ಹಾದ್ಯಾಗ ಅದೇನು ಬಂದೆ, ಐದು ನಿಮಿಷ ಬಂದೆ ನೋಡು ಅಲ್ಲೇ ಎಲ್ಲಾರು. ಆಯ್ತು ಇಡು, ನಾವೇ ಅಲ್ಲಿ ಕುಡ್ಯಾಕ ಹೋಗಿಲ್ಲ, ಕರ್ಕೊಂಡೆ ಬರಾಕತ್ತೀನಿ ಅವ್ರಿಗೆ.
ಏ ನಾವು ಕುಡಿಯಂಗಿಲ್ಲ ಹೇಳೋಪ, ಮತ್ತೆ ಬೈದಾರ.
ಹಾ ಬಂದೆ ಇಡು. ಹಾ ಇಲ್ಲ ಇಲ್ಲ ಬರಾಕತ್ತೇವ್ ಇಡು, ಹಾದ್ಯಾಗ ಅದೇ ಇಡು. ಹಾ
ಏ ಮೈನಾರ್ ಮೊದಲು ಹೇಳಿ, ನಾವು ಕುಡ ಯಾರು ಕುಡಿಯಂಗಿಲ್ಲ ಅಂತೇಳಿ.
ಆಯ್ತು ಆಯ್ತು ಬರಾಕತ್ತೀವಿ ಇಡು. ಹ್ಞೂ
ಹ್ಮ್
ಸರಿ ಸರಿ, ಬರ್ರಿ ಬರ್ರಿ ಬರ್ರಿ. ಹಾ ಹಾ ರೀ, ಆಯ್ತು ಆಯ್ತು ಆಯ್ತು.
ನೋಡ, ಏ ಬಾ ಬಾರ ಹೊಸ ಬಾಯ್.
ನಡ್ರಿ ನಡ್ರಿ.
ಏ ಬಾರ ಮರ, ಗಾಡಿ ಮೇಲೆ ಏನ್ ಕೊಟ್ಟಿದ್ದು ಅದ ಹೋಗುನ್ರಿ.
ಹ್ಞೂ
ಜಲ್ದಿನೂ ರೆಡಿ ಮಾಡ್ಯಾರಲ್ರಿ ಅಡ್ಗಿ.
ಹಾಂ
ನಿಮ್ಮ ಮೇಡಮ್ ಅವ್ರು ಭಾರಿ ಇಲ್ಲ ನೋಡ್ರಿ. ನಮ್ಮ ಮನ್ಯಾಗ ನಾವು ಅಡ್ಗಿ ಮಾಡಂದ್ರ ಮುಸ್ರಿ ತೊಳಿತೀನಿ, ಬಾಂಡೆ ತಿಕ್ತೀನಿ, ಮತ್ತ ಕಸ ಹುಡುಕ್ತೀನಿ, ಒಗ್ಯಾಣ ಒಗಿತೀನಿ.
ಫಾಸ್ಟ್.
ನಾವನ್ ಸ್ವಲ್ಪ ಅಡ್ಗಿ ಮಾಡಂದ್ರ ಏ ಜೀವ ತಿಂದು ಬಿಡ್ತಾರ್ರಿ.
ನಾ ಮುಂಜಾನೆನೆ ಹೇಳಿ ಬಂದಿದ್ದೆ ನಾ, ಮುಂಜಾನೆ ಹೇಳಿ ಬಂದಿದ್ದೆ.
ಏ ನಿಂದೇನಚ್ಚಿ ಮಾಡ್ಕೊಂತೀನಿ ಹೋಗತ್ತಾರ. ಹ್ಞೂ ರೀ, ಆದ್ರು ನಿಮ್ಮ ಹೆಣ್ಮಕ್ಳು ಚಲೋ ರೀ. ಓ ಇಟ್ಟು ಜಲ್ದಿ ರೆಡಿ ಮಾಡಿ ಕರ್ದಾರಂದ್ರ ಏ ನಡ್ರಿ ಹೋಗೋಣ ಹಂಗಾರ.
ಹ್ಞೂ ನಡ್ರಿ ಬರ್ರಿ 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 ಎಲ್ಲಾರು ಬರ್ರಿ ಬರ್ರಿ.
ಚಲೋ ರೀ ಇವ್ರ ಮನ್ಯಾಗ. ಮನ್ಯಾಗ ಪಾರ್ಟಿ ಮಾಡಂದ್ರ ಎಲ್ಲಿ ಪಾರ್ಟಿ?
ಹ್ಮ್ ನಡ್ರಿ.
ಬರ್ರಿ, ಹಸು ಆಗೈತೆ ನೋಡಪ್ಪ.
ಇವತ್ತು ರುದ್ರಣ್ಣ ಪಾರ್ಟಿ ಕೊಡೋರು ಯೂಟ್ಯೂಬ್ದ ರೊಕ್ಕ ಭಾಳ ಬಂದಿರ್ಬೇಕು ಬಂದಾವು.
ಏ ನಡ್ರಿ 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 ನಡ್ರಿ.
ನೋಡ್ರಿ ರುದ್ರಣ್ಣ, ನಿಮ್ಮ ಮನೆಗೆ ಮೊದಲು ನೋಡಿ.
ಹ್ಞೂ ಹಾಂ ಬರ್ರಿ ಬರ್ರಿ. ಏ ಬರ್ರಿ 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 ಕೂಡ್ರಿ
ನಮ್ಮದಿದ್ದಂಗೆ ಹೌದು ಮತ್ತೆ
ಏ ರುದ್ರಣ್ಣ ಅಂದ್ರೆ ನಮ್ದು ಇದ್ದಂಗಲ್ಲ,
ಬರ್ರಿ.
ಮತ್ತೆ
ನಮ್ಮ ದೋಸ್ತಲ್ಲೇನ? ಹೋಗ್ರಿ, ನೀವೆಲ್ಲ ರೆಡಿ ಆಗಿದ್ದು ನೋಡ್ಕೊಂಡ್ ಹೋಗ್ರಿ.
ಕುಂದರ್ ಕುಂದರ್. ಆಯ್ತು ಆಯ್ತು ಬಂದೆ ನೋಡ್ಕೊಂಡು ಮಾಡ್ತಾ ಕುಂದ್ರ.
ರುದ್ರಣ್ಣ
ಹ್ಮ್ ಹ್ಮ್ ನನಗೂ ನಾನು ನನಗೂ ಅವನೇ ಕಲ್ತ್ಕೊಟ್ಟ. ಈಗ ಇನ್ನೊಂದು ಒಂದು ಪ್ರತಿ ಮಾಡ್ತೀನಿ.
ಅಲ್ಲ, ಊಟ ಮಾಡಾಕ ಕರ್ಕೊಂಡ್ ಹೊಕ್ಕಾನ ಅಂದ್ರ ಇದ್ ಬಿದ್ರ ನೋಟ್ರ ಕರ್ಕೊಂಡ್ ಬಂದಾನ ಹೇಳಿ. ಹಾ, ಎಷ್ಟ್ ಚಂದ ಒಯ್ಯಾರ ಮಾಡ್ತಾನ ಯವ್ವ. ಮೊದ್ಲು ಅವ್ರಿಗೆ ಊಟ ಮಾಡಿಸ್ತೀನಿ, ನಿಂಗೆ ಉಪವಾಸ ಕೆಡಿಸ್ತೀನಿ ಅಂದಾಗ ಗೊತ್ತಾಕತಿ.
ಹ್ಮ್ ಆಯ್ತು ತಗೊಂಬಾ.
ಹಾ ತಂದೆ, ಸಮಾಧಾನ.
ಸಾರಿ
ಇನ್ನೊಂದ್ ಸ್ವಲ್ಪ ತರಿ.
ಸಾರಿ, ನಾ ಸ್ವಲ್ಪ ಆಯ್ತು.
ಹಾ, ಸಾರ್ ಹಾಕ್ತೀನಿ ಅಂದಿರಿ. ಏಯಪ್ಪ, ಹಂಗ ಕೂತಿಲ್ಲ, ಸಾರ್ ಹಾಕು.
ನೀರು
ಅಲ್ಲ, ಮುಂಜಾನೆ ನಡ್ದ ಕೆಲಸ ಮಾಡತ್ತೀನಿ, ಅದಕ್ಕೆ ಸಿಟ್ಟಿಗೆ ಬರಬೇಡ ಮತ್ತ ಅಕ್ಕ ಹಿಂಗ ಅಂದ್ಲಂತೇಳಿ.
ಏ ಇಲ್ಲ ಇಲ್ರಿ.
ಓಕೆನಾ? ಹಾಕ್ತೀನಿ.
ಆದ್ರ ಇನ್ನ ಒಂದ್ ಸಮಸ್ಯೆ ಆತ್ರಿ,
ಏನ್ರಿ?
ಚಿಕನ್ ಇನ್ನ ಕುದ್ದಿದ್ದಿಲ್ಲ, ಗ್ಯಾಸ್ ಆಯ್ತ್ರಿ.
ಇರ್ಲಿ ಯಾರು ನಡಿತೈತಿ.
ನಮ್ ಮನೆಯವ್ರಿಗೆ ಹೇಳಕತ್ತ ಮೂರ್ ದಿವ್ಸ ಆತ್ರಿ ಗ್ಯಾಸ್ ಹಾಕೈತ್ ಅಂತೇಳಿ.
ಹ್ಮ್ ಹ್ಮ್
ಅವ್ರೇನ ಹೊರಗೆ ತಿರ್ಗಾಡಕತ್ತೀರಿ ಅಣ್ಣ.
ಹ್ಮ್
ಇವ್ರಿಗೆ ಗ್ಯಾಸ್ ಆಗೋದು ಮಾಡೋದು ಏನು ವಿಚಾರ ಇಲ್ಲ, ಬರೇ ಯೂಟ್ಯೂಬ್. ಈಗ ನೋಡ್ಲ, ಹಸಿ ಬಿಸಿ ಚಿಕನ್ ತಿಂತಾರ ಈಗ ಅವ್ರು.
ಯೂಟ್ಯೂಬ್ ಒಂದ್ ತಲ್ಯಾಗ ಬಂದ್ರ ಮುಗೀತು. ಚಿಕನ್ ಆಯ್ತ್ರೆ ಏನಾದ್ರೆ
ಹಾ, ಏನಾದ್ರೆ ಏನ್ರಿ, ಸಾಕಾಗೈತಪ್ಪ ನನಗರ. ನೀವು ಹಿಂಗ ಮಾಡ್ತೀರ ನಿಮ್ನೇ ಸಂಸಾರ?
ಹ್ಮ್ ಹ್ಮ್ ಮೊದಲ ಸಂಸಾರ, ಆಮೇಲೆ ಇದು ನಮ್ದು.
ಹಾ, ಅಂದ್ರೆ ಚಲೋ ಬಿಡಪ್ಪ ನೀವು.
ಸಾರಿ
ಸ್ವಲ್ಪ ಭಾರಿ ಅಡಿಗೆ ಮಾಡ್ತೀರಿ ನೋಡ್ರಿ ಮಹಿಳೆಯರ, ಅಡಿಗೆ ಸೂಪರ್ ಮಾಡ್ರಿ ರುದ್ರಪ್ಪ.
ಮಸ್ತ್ ಆಗಿದೆ.
ಹಿಂಗೆ ವಾರಕ್ಕೆ ಒಂದ್ಸಲ ಮಾಡ್ಸಲ,
ಏ ಮಾಡ್ಸಲ್ಲ.
ನೀವು ಕರ್ದಾಕೊಂಡ್ ಬರ್ತೀವಿ ನಾವು.
ಆಯ್ತು.
ಹ್ಞೂ ಮತ್ತ.
ಮಸ್ತ್ ಆಗಿದೆ ಅಡಿಗೆ.
ಏ ಭಾರಿ. ಏ ವೈನ್ಯಾರಿಗೆ ಒಂದು thanks ಹೇಳ್ಬೇಕು. Thanks ರೀ ವೈನ್ಯಾರ, ಫಸ್ಟ್ ಕ್ಲಾಸ್ ಮಾಡ್ರಿ ಅಡಿಗೆ, ಸೂಪರ್ ಆಗೈತ್ರಿ.
ಏನಾರ ಡ್ಯಾನ್ಸ್ ರೀ, ಭಾರಿ ಆಗೈತಿ.
ಇನ್ನೊಂದ್ ಎರಡು ಪೀಸ್ ಹಾಕತ್ತಿರೋ.
ಏ ತಿನ್ ತಿನ್ನು ಅಲ್ಲೇ, ಇದೇ ಹಾಕಿದೆ ಭಾಳ ದೊಡ್ಡದು.
ಇಲ್ಲ.
ಏ ಹಾ ತಿನ್ ತಿನ್ನ.
ಆಗತ್ತೆ ಆಯ್ತು.
ಚಿಕನ್ ತಂದ್ರಿ ಒಂದು ನಾಲ್ಕೈದು ಲೆಗ್ ಪೀಸ್ ಹಾಕೊಂಡ್ ಬರ್ಬೇಕಿಲ್ರಿ.
ಯಾಕಂತ ಹೇಳಿದ್ದಾರೆ ಅವನಿಗೆ ಏನೇನು ಮಾಡ್ತಾನ ಕಾಣ್ತೈತವ.
ಹ್ಮ್ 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 ಎಂಟು ಲೆಗ್ ಪೀಸ್ ಹಾಕೊಂಡ್ ಬರ್ರಿ.
ಹ್ಮ್
ಲೆಗ್ ಪೀಸ್ ತರು, ಲೆಗ್ ಪೀಸ್ ತರು.
ಏನ್ ಲೆಗ್ ಪೀಸೇ ತೊಗೊಂಬರ್ತೀನಿ ಮುಂದಿನ.
ಚಿಕನೇ ಬ್ಯಾಡ್ರಿ,
ಹಾಂ
ಹ್ಮ್
ಲೆಗ್ ಪೀಸ್ ಹಾಕೊಂಬರ್ರಿ, ಭಾರಿ ಆಗ್ತದೆ.
ತೊಗೊಂಬರ್ತೀನಿ.
ಸರಿ.
ಹ್ಮ್ ಹ್ಮ್ ಅದು ನೋಡಿ ಹೇಳ್ರಿ.
ಆಯ್ತು ಆಯ್ತು, ಮುಂದಿನ ವಾರ ಮಾಡೋಣ ಮತ್ತೆ.
ಮುಂದಿನ ಸಾರಿ ನೆಪ್ಪಲೇ ಹೇಳ್ರಿ ಅವ್ನಿಗೆ.
ನೀವೆಲ್ಲಿ ಹೋಗ್ತೀರಿ?
ಹ್ಮ್ ಏ ನೀವು ವಾರ ಕರೆದ್ರೆ ಬರತ್ತೇವೆ ನಾವು, ಎಲ್ಲಿ
ಹಾ
ಆಯ್ತು ಆಯ್ತು,
ಐತೆ ನಿಮ್ಮನ್ನ ಬಿಟ್ಟು.
ವಾರ ದಿವಸ ಬಂದೇ ಬಿಡ್ತೇವೆ ನಾವು ಮಾಡಿದ್ರೆ.
ನಾ ಹಚ್ತೀನಿ, ನಾ ಫೋನ್ ಹಚ್ತೀನಿ ಬರಾಕ.
ರೆಡಿ ಅಣ್ಣಾರ, ಊಟ ಅಂತೂ ಫಸ್ಟ್ ಕ್ಲಾಸ್ ಮಾಡಿದ್ರಿ.
ಹ್ಞೂ ಹ್ಞೂ ಆಯ್ತು, ಹಾಂ ಬರ್ರಿ ಬರ್ರಿ, ಮತ್ತೆ ಫೋನ್ ಹಚ್ತೀನಿ ಹೇಳ್ರಿ, ಬರ್ರಿ
ಬರ್ತೇವ್ರಿ ಸರ್, thank you. Super ಆಗಿತ್ತು ಅಡಿಗೆ. ಮೇಡಮ್ ಅವರ ಬರ್ತೇವ್ರಿ.
ಬರ್ರಿ. ಹಾಂ ಹ್ಞೂ
ಅಡಿಗೆ ತೋರಿ.
ನಡಿತೇವೆ ಮತ್ತೆ ಬರ್ತೇವ್ರಿ ಅಣ್ಣ.
ಬರ್ರಿ.
ಮೇಡಮರ ಬರ್ತೇರಿ.
ಬರ್ತೇವ್ರಿ ವೈನ್ಯಾರ.
ಆಯ್ತು,
ಹಾ, ಹೋಗ್ ಬರ್ರಿ, ಹೋಗ್ ಬರ್ರಿ.
ಅಡಿಗೆ ಫಸ್ಟ್ ಕ್ಲಾಸ್ ಆಗಿದ್ರೆ ಬರ್ತೇವ್ರಿ.
ಫಸ್ಟ್ ಕ್ಲಾಸ್ ಆಗಿತ್ರಿ ಮುಂಜಾನೆ.
ಆಯ್ತು
ಬರ್ರಿ ಬರ್ರಿ, ಮತ್ತೆ ಬರ್ರಿ.
ಬರ್ತೇವೆ ಬರ್ತೇವೆ. ಹಾಂ ಬರ್ರಿ.
ಹಾಂ ಮತ್ತೆ ಫೋನ್ ಹಚ್ತೀನಿ ಬರ್ರಿ.
ಹಾಂ.
ಹಾಂ ಹ್ಞೂ
ರೀ. ನೋಡ್ರಿ, ನೀವು ಆಸೆ ನಿಮ್ಮ ಆಸೆನ ನಾ ಈಡೇರ್ತೀನಿ, ಇನ್ ಮುಂದೆ ನನ್ನ ಆಸೆನ ನೀವ್ ಈಡೇರ್ಸ್ಬೇಕು.
ಹಾಂ ಆಯ್ತು, ಸ್ವಲ್ಪ ಹೋಗಿ ಬರ್ತೀನಿ.
ಹಾ ಸರಿ, ಹೋಗ್ ಬರ್ರಿ.
ಹಾಂ ಹೋಗ್ಬರ್ಲೆ?
ಹಾ, ಹೋಗ್ ಬರ್ರಿ.
ಏ ನಾ ಹೋಗಿ ಬರ್ತೀನಿ, ನಾ ಜರ
ಹಾ, ಹೊಟ್ಟೆ ಬಿಟ್ರೆ ಈಗ
ವಿಡಿಯೋ ಮಾಡಿ ಬರ್ತೀನಿ ಸ್ವಲ್ಪ ಹೋಗಿ.
ನೋಡ್ರಿ, ಅಲ್ಲಿ ಇಲ್ಲಿ ಇಲ್ಲಿ ಹೋಗ್ಬ್ಯಾಡ್ರಿ, ಅವ್ರನ್ನ ಇಲ್ಲ ಕರ್ಸ್ರಿ, ಇಲ್ಲೇ ವಿಡಿಯೋ ಮಾಡ್ಕೊಂಡ್ ಹೋಗ್ರಿ.
ಹಾಂ ಹಿಂಗ ಆಯ್ತು, ಫೋನ್ ಹಚ್ತೀನಿ ಇಲ್ಲೇ ಬಾ ಅಂತ ಹೇಳಿ.
ಹಾ, ಇಲ್ಲೇ ಬಾ ಅಂತ ಫೋನ್ ಹಚ್ರಿ, ಎಲ್ಲಿ ಹೊರಗ್ ಹೋಗಕ್ ಹೋಗ್ಬ್ಯಾಡ್ರಿ.
ಹ್ಞೂ ಆಯ್ತು,
ಇಲ್ಲ ಹಚ್ರಿ ಫೋನ್.
ಹಚ್ ಹಚ್ತೀನಿ ಹಚ್ತೀನಿ ಫೋನವ್ರು ಎಲ್ಲಿಟ್ಟಿನ ನಾ?
ಏ, ಚಾರ್ಜ್ ಐತ್ರಿ ನೋಡ್ರಿ.
ಹಲೋ ಹಲೋ ಸಚಿನ, ಏ ಬಾರೋ, ವಿಡಿಯೋ ಮಾಡೋದೈತಿ ಇವತ್ತು, ಬಾಲ.
ಹಾ ಹೇಳಮ್ಮ. ಹಾ ಹೇಳ. ಏ ಇಲ್ಲ, ನಾನು ನಂದೇ ಮಾಡ್ಕೊಳಕಿನ.
ಏ ಬಾರೋ, ಇಲ್ಲೇ ಮನ್ಯಾಗ ಮಾಡೋದೈತಿ ಬಾರೋ ನಮ್ದು ವಿಡಿಯೋ.
ಇಲ್ಲ ಇಲ್ಲ, ನಂದು ಯೂಟ್ಯೂಬ್ ಚಾನಲ್ ಅಲ್ಲಿ ನಾನು ಮಾಡ್ಕೊಳಕತ್ತೀನಿ.
ಹಿಂಗ ಆಯ್ತಳ. ಹಾಂ
ಅದೇ ನೀನೇ ತೆಗೆದು ಕೊಟ್ಟಿಯಲ್ಪ, ನೀನ್ ಪುಣ್ಯನೇ.
ಹ್ಞೂ ಹ್ಞೂ ಆಯ್ತಳ ಆಯ್ತಳ. ಹಲೋ ಸಂತು,
ಹಾಂ ಹಲೋ ಅಣ್ಣ.
ಹಾಂ ಬಾರೋಪ್ಪ, ವಿಡಿಯೋ ಮಾಡಾಕತ್ತೀನಿ ಬಾಲ ಇವತ್ತು.
ಇಲ್ಲಣ್ಣ, ನನಗೂ ಸುಮ್ಮನೆ ಇಲ್ಲಿ ದೂ ಊರ ದೂರ ಆಗತೈತಿ, ನಾನು ಇಲ್ಲೇ ಇಲ್ಲೇ ಮಾಡ್ಲತ್ತ.
ಹಾಂ
ನಮ್ಮ ಊರಾಗೆ ನಮ್ಮ ಊರಾಗೆ ನಮ್ಮ ಮಾಮ ಮಕ್ಕಳು ಅವರು ಇವ್ರು ಕೂಡ್ಯಾರ, ನಾವು ಇಲ್ಲೇ ಮಾಡ್ಕೊಳತ್ತೀವಿ.
ಏ ಬಾರೋ,
ನನಗೂ ಆಗುದಿಲ್ಲ ಅಣ್ಣ, ಬರೋದು ಆಗುದಿಲ್ಲ. ಮತ್ತೊಮ್ಮೆ ಯಾವಾಗಾರ.
ಏನು ಅವನು ಸಚಿನ್ನು ಇಲ್ಲ ಅನ್ನಕತ್ತಾನ, ನೀನು ಇಲ್ಲ ಅನ್ನಕತ್ತಿ, ಹ್ಯಾಂಗೋ?
ಖರೆ ಅಣ್ಣ, ನಮಗೂ ನೀನೇ ವಿಡಿಯೋ ಇದು ಮಾಡಿ ತೆಗೆದು ಕೊಟ್ಟು ಯೂಟ್ಯೂಬ್ ಚಾನಲ್ ಮಾಡ್ರಿ ಅಂತ ಹೇಳಿ ಅದು ಮಾಡಿದಣ್ಣ.
ಹಾಂ ಹಾಂ
ಸುಮ್ಮನೆ ನಿನ್ನ ದಯದಿಂದ ಮಾಡ್ಲತ್ತೇವಣ್ಣ ನಾವು ಇದು.
ನೋಡಪ್ಪ ಹ್ಯಾಂಗೆ ಮಾಡ್ತೀವಿ ಇವತ್ತು ವಿಡಿಯೋ ಮಾಡೋದಿತ್ತು ನಂದು, ಭಾಳ ದಿವಸ ಆಯ್ತು ವಿಡಿಯೋ ಮಾಡಿಲ್ಲೋ ಅದಕ್ಕೆ.
ಖರೆ ಅಣ್ಣ, ಈಗ ಎಲ್ಲ ತರ್ಸಿ ಎಲ್ಲ ರೆಡಿ ಇದೀವಣ್ಣ. ನಾಳೆಗೆ ಎಲ್ಲ
ಹ್ಞೂ ಆಯ್ತು ಆಯ್ತಪ್ಪ, ಆಯ್ತು ಇಡು. ಏನಪ್ಪ ಇವ್ರು ನನಗೆ ಕೈ ಕೊಟ್ರಲ್ಲ. ಯೂಟ್ಯೂಬ್ ಮಾಡಿಕೊಟ್ಟಿದ್ದೆ ನನ್ನ ತಪ್ಪು. ಸುಮ್ ಬರ್ತಿದ್ರು ವಿಡಿಯೋ ಮಾಡಾಕ, ಅಲ್ಲಿದ್ ಬರ್ತಿದ್ರು. ಈಗ ಅದನ್ನೂ ಬರೋಲಾಗ್ಯಾರ, ಇಬ್ರು ಕೈ ಕೊಟ್ರು ನೋಡು.
ರೀ.
ಇವ್ರಿಗೆ ಮಾಡಿಕೊಟ್ಟಿದ್ದೆ ನಮ್ಮ ತಪ್ಪು, ವಿಡಿಯೋ ಮಾಡಿಕೊಟ್ಟಿದ್ದೆ ತಪ್ಪು ರೀ.
ಯಾಕ್ರಿ, ಏನಾತ?
ಏನು ಒಬ್ರಿಗೆ ಫೋನ್ ಹಚ್ಚಾಕತ್ತೀನಿ, ಒಬ್ರು ಬರಾಕ್ ತಯಾರಿಲ್ಲ.
ನಿಮಗ ಎಷ್ಟ್ ಸರ ಬಡ್ಕೊಂಡೆ ನಾನ ಮೊದಲ, ನಿಮ್ದೆಲ್ಲಾ ಪಗಾರಿಗಾರ ಬರ್ಬೇಕ್ರಿ ಅದ್ರದಿಂದ. ಅದ್ರ ಮೇಲೆ ಬಂದ್ ಮೇಲೆ ಏನೈತಲ್ಲ, ಎಲ್ಲರಿಗೂ ಹೇಳಿದ್ರ ಆಕತಿ. ಈಗ ನೋಡ್ರಿ, ಈ ಕಡೆ ಅವ್ರಿಗೂ ರೊಕ್ಕ ಆಗ್ಲಿಲ್ಲ, ಈ ಕಡೆ ನಿಮ್ಗೂ ಆಗ್ಲಿಲ್ಲ. ಎಷ್ಟ್ ಫ್ರೆಂಡ್ಸ್ ಫ್ರೆಂಡ್ಸ್ ಅಂತ ಹೇಳಿದ್ರಿ, ಎಷ್ಟು ಬಡ್ಕೊಂಡ್ ಸಾಧ್ಯ ಅಲ್ರಿ. ನಿಮ್ಗ ಹತ್ತು ಸರ ಹೇಳ್ದೆ ನಾನು, ಬ್ಯಾಡ್ರಿ ನಿಮ್ಗೆ ಪೇಮೆಂಟ್ ಆಗುತ್ತ, ನಾನು ಅವ್ರಿಗೆ ಯಾರಿಗೂ ಯೂಟ್ಯೂಬ್ ತೆಗೆದು ಕೊಡ್ಬೇಡ ಅಂತ ಹೇಳ್ದೆ. ಅಲ್ಲ, ಆಕ್ಟಿಂಗ್ ಮಾಡಕ್ ಬಂದವ್ರಿಗೆಲ್ಲ ನೀವ್ ಹಿಂಗ ಯೂಟ್ಯೂಬ್ ತೆಗೆದು ಕೊಟ್ರಂದ್ರ ಈಗ ನೀವ ಲಾಸ್ ಆದ್ರಿಲ್ಲ ನೋಡ್ರಿ. ಈಗ ಎಲ್ಲಾರು ಹೆಂಗ್ ಕೈ ಬಿಟ್ಟು ಹೋದ್ರಿ ನಿಮ್ಗ. ಹೇಳಿದ್ದೆ ನಿಮಗ್, ಹೇಳಿ ಒಟ್ಟ ನೀವ್ ಒಟ್ಟ ಕೇಳಂಗ ಇಲ್ಲ ನೋಡು. ಈಗಂದ್ರ ಅರ್ಥ ಆಯ್ತಿಲ್ರಿ?
ಅರ್ಥ ಆಯ್ತು.
ಸಂಡೆಕೊಂದನ ಕರ್ಸುದೇನು, ಊಟ ಮಾಡ್ಸುದೇನು? ಅಲ್ಲ, ಆ ನನ್ ಮಕ್ಳು ಊಟ ಮಾಡಿದ್ರ ಒಂದ್ ಸ್ವಲ್ಪ ಅರಿವು ಹಿಡ್ಕೊಂಡ್ರೆ ಬರ್ಬೇಕಾಗಿತ್ತಿಲ್ರಿ.
ಹ್ಮ್. ಈಗ ಫೋನ್ ಹತ್ತಾನ ಹತ್ತಾರ, ನಮ್ಮದು ಯೂಟ್ಯೂಬ್ ಐತಿ, ನಮ್ಮದು ಚಾನಲ್ ಮಾಡಿನ ಅನ್ನಕತ್ತಾರ, ಬರ್ಲಾಕೆ ತಯಾರಿಲ್ಲ ಒಬ್ಬರು.
ನೋಡ್ರಿ, ನಿಮ್ ಕೈಲಿಂದ ಇನ್ನ ನೂರಾರು ರೂಪಾಯಿ ಹೋಗ್ಲಿ, ಆಕ್ಟಿಂಗ್ ಮಾಡಕ್ ಕರ್ಸ್ರಿ, ಬಟ್ ಯಾರಿಗೂನು ತೆಗೆದ್ ಕೊಡ್ಬೇಡ್ರಿ ಇನ್ ಮ್ಯಾಗಿಂದ. ನೀವು ಬೆಳೆಯೋ ಮಟನು ಯಾರಿಗೂ ತೆಗೆದ್ ಕೊಡ್ಬೇಡ್ರಿ.
ಆಯ್ತು ಇನ್ನು. ಆಯ್ತು.
ಶಾಣೆ ಅದಿರಿ ನೀವು, ನೀವ ಇನ್ನ ಬೆಳೆದಿಲ್ಲ, ಇನ್ನೊಬ್ರನ್ನ ಬೆಳಸಾಕ್ ಹೊಂಟಿರಿ. ಮೊದಲ್ ನೀವ್ ಬೆಳಿಬೇಕಲ್ಲ. ಎಟ್ಟರ ಶಾಣೆ ಅದಿರಿ, ಏನ್ ಶಾಣೆತನ ತೋರಿಸ್ತೀರಿ ನಮ್ ಮುಂದ. ಎಟ್ಟ ಸರ ಹೇಳ್ದೆ ನೀವು ಬಡ್ಕೊಂಡ್ ಬಡ್ಕೊಂಡ್, ಆದ್ರೂ ಕೇಳಿಲ್ಲ. ಬಾಳ ಶಾಣ್ಯರಿದ್ರ ಹೇಳಿ ನೀವು. ಈಗ ನೋಡ್, ಅವ್ರು ವಿಡಿಯೋದಾಗ ಅವ್ರ ಬಿಜಿ ಅದಾರ, ನಿಮ್ಗ ಒಬ್ರು ವಿಡಿಯೋ ಮಾಡಕ್ ಒಬ್ರು ಬರ್ಲಿಲ್ಲ ನೋಡ್.
ಆಯ್ತು, ಇನ್ ಮ್ಯಾಲ ಗೊತ್ತಾಯ್ತು ನನಗೂ. ಯೂಟ್ಯೂಬ್ ಇನ್ನೊಮ್ಮೆ ಯಾರಿಗೆ ತೆಗೆದು ಕೊಡಂಗಿಲ್ಲ, ಇನ್ನೊಮ್ಮೆ ಯೂಟ್ಯೂಬ್ ಮಾಡಾಕ್ನು ಹೋಗಂಗಿಲ್ಲ. ಈ ಎಲ್ಲಾರ ಗುಣ ಹೆಂಗೈತೆ ಅನ್ನೋದು ಗೊತ್ತಾಯ್ತು. ಇನ್ ಮ್ಯಾಲ ನನ್ನ ಕೆಲ್ಸ ಆಯ್ತು, ನಾ ಆಯ್ತು, ಮನಿ ನೋಡ್ಕೋತ ಇರ್ತೀನಿ, ಈಗ ಹೋಗಂಗಿಲ್ಲ ನಡಿ.